ಕಾರ್ಡ್ ಇದೆ ಅಲ್ವಾ ನಿಮ್ದು?
ಸದ್ದಿಲ್ಲದೆ ಕಾರ್ಯಾಚರಣೆ ಮಾಡುತ್ತಿರುವ ಮಹಾನಗರ ಪಾಲಿಕೆ ಅಧಿಕಾರಿಗಳು.
ಎಲ್ಲಿದೆ ತೋರಿಸಿ.
ಬೀದಿ ಬದಿ ವ್ಯಾಪಾರಿಗಳು ಫುಟ್ಪಾತ್ ಆಕ್ರಮಿಸಿಕೊಂಡಿರುವ ಬಗ್ಗೆ ದಿನನಿತ್ಯ ಸಾರ್ವಜನಿಕರ ದೂರುಗಳು ಪಾಲಿಕೆಗೆ ಬರುತ್ತಿವೆ.
ಓಪನ್ ಮಾಡ್ತಾ ಇದ್ದಾರೆ ನಾವು. ತೋರಿಸಿ ತೋರಿಸಿ ಕಾರ್ಡ್.
ಇದರ ಬಗ್ಗೆ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಡೇ ನಲ್ಮ್ ಅಧಿಕಾರಿಗಳು ಬೀದಿ ಬದಿ ವ್ಯಾಪಾರಿಗಳಿಗೆ ಫುಟ್ಪಾತ್ ಆಕ್ರಮಿಸಿಕೊಳ್ಳದಂತೆ ಎಚ್ಚರಿಕೆ ನೀಡುತ್ತಿರುವರು.
ಕಾರ್ಡ್ ತರಬೇಕು ಸರ್ ನೀವು ವ್ಯಾಪಾರ ಮಾಡೋ ಹತ್ರ. ಮೊಬೈಲಲ್ಲಿ ಇಟ್ಕೊಳ್ಳೋದಲ್ಲ, ಸಡನ್ ಆಗಿ ಹಿಂಗ್ ಬಂದಾಗ ಕಾಯ್ ಇಟ್ ಹಾ.
ಇದೇ ರೀತಿ ಮುಂದುವರಿದರೆ ನಿಮ್ಮ ಕಾರ್ಡ್ ರದ್ದಾಗುತ್ತದೆ.
ಹಾಂ, ಬಂದೆ ದಿವ್ಯ, ಒಂದು ಕಾ ಒಂದು ಹೊರಟೆ ಆಫೀಸಿಂದ.
ಪಾಲಿಕೆ ನಿಯಮದ ಗುರುತಿನ ಚೀಟಿ, ಪ್ರಮಾಣ ಪತ್ರವನ್ನು ಸ್ಥಳದಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಕಾಣುವಂತೆ ಇಡಬೇಕು.
ಆಯ್ತು, okay, thank you, thank you. ನಾಳೆ ಒಂದೇ ದಿವಸ ಕೊಡ್ತೀನಿ, ಒಂದು ಗಂಟೆಲಿ ಕೊಡ್ತೀನಿ.
ಪಾಲಿಕೆ ಗುರುತಿಸಿದ ವ್ಯಾಪಾರದ ಜಾಗದ ಮಿತಿಯನ್ನು ಮೀರಬಾರದು. ವ್ಯಾಪಾರದ ಸ್ಥಳದಲ್ಲಿ ಸ್ವಚ್ಛತೆಯಿಂದ ಇರಬೇಕು.
ಆಯ್ತು, ಸರಿ.
ಫುಟ್ಪಾತ್ ಬಿಟ್ಟು ರಸ್ತೆಗೆ ಯಾವುದೇ ರೀತಿಯ ವ್ಯಾಪಾರದ ಸಾಮಗ್ರಿಗಳನ್ನು ಹಾಕಬಾರದು. ನಾವು ತೆರಳಿದ ನಂತರ ಪುನರಾವರ್ತನೆ ಕಂಡು ಬಂದಲ್ಲಿ ಪಾಲಿಕೆಯ ಆರೋಗ್ಯ ಅಧಿಕಾರಿಗಳು ತಮ್ಮ ಸಾಮಗ್ರಿಗಳನ್ನು ವಶಪಡಿಸಿಕೊಳ್ಳುವರು.
ನೀವು ಹಿಂಗೆ ಇಟ್ಕೊಂಡ್ರೆ ಈಗ ನಮ್ಮ ಬೇರೆ ಬಂದು ಕಂಪ್ಲೇಂಟ್ ಮಾಡಿದಾಗ
ಅಲ್ಲ, ರೋಡ್ ಮಧ್ಯಕ್ಕೆ ಇಟ್ಕೊಂಬಿಡಿ ಅಮ್ಮ.
ಕಾರ್ಡ್ ರದ್ದಾಗುತ್ತದೆ. ಎಚ್ಚರಿಕೆ!
ಇಲ್ಲಿ ಇಟ್ಕೊಂಬೇಡಿ, ಅಲ್ಲಿ ಇಟ್ಕೊಂಬಿಡಿ.
ಎಂದು ನಗರದ ಹಲವು ಕಡೆ ಬೀದಿ ಬದಿ ವ್ಯಾಪಾರಿಗಳಿಗೆ ಡೇಲ್ನನ್ ಅಧಿಕಾರಿಗಳು ಜಾಗೃತಿ ಮೂಡಿಸುತ್ತಿರುವರು.
ಇಲ್ಲಿ ಇಟ್ಕೊಂತಾರ ರೋಡ್ ಮೇಲೆ ವ್ಯಾಪಾರಕ್ಕೆ? ಹಿಂದಕ್ಕೆ ಇಟ್ಕೊಳ್ಳಿ, ತಕ್ಕೊಳ್ಳಿ, ಹಿಂದಕ್ಕೆ ಇಟ್ಕೊಳ್ಳಿ.
ಹಿಂಗಿದ್ರೆ ನೀವು ಇನ್ನೂ ಅನ್ನಕ್ಕೂ ಕಲ್ಲು ಹಾಕೊಂತೀರ ನೋಡಿ, ಅಲ್ಲಿ ಇಟ್ಕೊಳ್ಳಿ.
ಎತ್ಕೊಳ್ರಿ ಅಮ್ಮ, ಹಿಂದಕ್ಕೆ ಇಟ್ಕೊಳ್ಳಿ. ರೋಡ್ ಮೇಲೆ ಇಟ್ಕೊಳ್ಳೋದಲ್ಲ. ಈಗ ಕ್ರಾಸ್ ಮಾಡೋರು ಏನ್ ಮಾಡ್ತಾರೆ, ಇನ್ನೊಂಚೂರು ಆ ಕಡೆಗೆ ಹೋಗ್ತಾರೆ, ಅವಾಗ ಆಕ್ಸಿಡೆಂಟ್ ಆಗತ್ತೆ. ನಿಮ್ಮೊಳ್ಳೇದಕ್ಕೆ ಹೇಳ್ತಾ ಇರೋದು, ಎತ್ಕೊಳ್ಳಿ.
ಎತ್ತು ಫೋಟೋ ತಗೊಂತೀಯಾ?
ನೀವು ಅವ್ರು ಎಲ್ಲೋಗ್ಯಾರೆ?
ಇಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ.
ಹಾ,
ಓಟ್
ಇದು ಇಷ್ಟು ಅಗ್ಲ ಹಾಕ್ಬೇಡಿ, ಓಡಾಡೋರಿಗೆ ಫುಟ್ಪಾತಿಗೆ ತೊಂದರೆ ಆಗತ್ತೆ, ಹಿಂದಕ್ಕೆ ಸ್ವಲ್ಪ ಇಟ್ಕೊಳ್ಳಿ ಅಂತ ಹೇಳಿದ್ವಿ, ಹೌದಾ? ಹಾ,
ನೀವು ಅವ್ರ ಮಗನಾ?
ತೆಗಿಸ್ತಾರಂತೆ ನೋಡಿ. ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲ ಬಂದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಈಗಲೇ ಹೇಳ್ತಾ ಇದ್ದೀವಿ. ಹಾ, ಕಂಪ್ಲೇಂಟ್ ಬಂದಿದೆ. ಇದನ್ನ ಸಣ್ಣಕ್ ಮಾಡಿ ಅಂತ ಅವತ್ತೇ ಹೇಳೋದ್ವಿ ನಾವು. ಮತ್ತೆ ಹಂಗೆ ಮಾಡ್ಕೊಂಡು ಟಾರ್ಪಲ್ ಎಲ್ಲ ಹಾಕೊಂಡು ಓಡಾಡೋರಿಗೆಲ್ಲ ಪ್ರಾಬ್ಲಮ್ಮು.
ಚಲಮ್ ಅವ್ರದಾ?